ವೀಕ್ಷಕರೇ, ಇಂದು ದೇಶದ ಪ್ರಧಾನಿ ನರೇಂದ್ರ ಮೋದಿಯವರ 74ನೇ ಹುಟ್ಟುಹಬ್ಬದ ಸಂಭ್ರಮದ ದಿನ. ಈ ಹಿನ್ನೆಲೆಯಲ್ಲಿ ತುಮಕೂರು ಜಿಲ್ಲಾ ಬಿಜೆಪಿ ಸಮಿತಿ ವತಿಯಿಂದ ಕೇಂದ್ರ ಸಚಿವ ವಿ ಸೋಮಣ್ಣ ನೇತೃತ್ವದಲ್ಲಿ ತುಮಕೂರು ಹೊರವಲಯದ ಬೆಳಗುಂಬ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛತಾ ಆಂದೋಲನ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸಚಿವರನ್ನ ಮೈತ್ರಿ ಪಕ್ಷದ ಮುಖಂಡರು ಆತ್ಮೀಯವಾಗಿ ಬರಮಾಡಿಕೊಂಡರು. ಅಲ್ಲಿಂದ ಬೆಳಗುಂಬದಲ್ಲಿರುವ ಗುರುಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಆಗಮಿಸಿದ ಸಚಿವರು ದೇವಸ್ಥಾನದ ಒಳಭಾಗ ಪ್ರವೇಶ ಮಾಡಿದ ವೇಳೆ ತಾವು ಧರಿಸಿದ್ದ ಶೂ ಅನ್ನು ಕೈಯಿಂದಲೇ ತೆಗೆದು ದೇವರ ದರ್ಶನಕ್ಕೆ ಹೊರಟರು. ಶೂ ಮುಟ್ಟಿದ ಕೈ ಬಳಿಕ ಸ್ವಚ್ಛ ಮಾಡಿಕೊಂಡ್ರೋ ಇಲ್ವೋ, ಅವರ ಹಿಂಬಾಲಕರು ಹಾಗೂ ಅಧಿಕಾರಿಗಳ ಆತುರ ಆತುರವಾಗಿ ಅವರನ್ನ ಹಿಂಬಾಲಿಸುವ ಕ್ರೌಡ್ ಮಧ್ಯೆ ಅದೇನು ಕಾಣಲಿಲ್ಲ. ದರ್ಶನದ ವೇಳೆ ಕೂಡ ಸಚಿವರು ಅರ್ಚಕರಿಗೆ ಬೇಗ ಮಂಗಳಾರತಿ ಮಾಡಿ ಮುಗಿಸಪ್ಪ, ಸಮಯ ಬಹಳ ಇಂಪಾರ್ಟೆಂಟ್ ಅಂತಾನೆ ದೇವರ ದರ್ಶನ ಮುಗಿಸಿ ವೇದಿಕೆ ಕಾರ್ಯಕ್ರಮದ ಬಳಿ ಬಂದರು.
ಸ್ವಾಮಿ, ಟೈಮ್ ಇಲ್ಲ, ನಡೀರಿ. ಮಂಗಳಾರತಿ ತರ್ರಿ ಸ್ವಾಮಿ. 5 ನಿಮಿಷ ನಮ್ಗೆ ಇದ್ದಿದ್ದೆ. ರವಿಯ ಬಾಕಿ
ಓಂ ಶ್ರೀ ಗುರುಭ್ಯೋ ನಮಃ.
ಮಂಗಳಾರತಿ ಮಾಡು.
ಮೋದಿಜಿಯವರ ಹೆಸರು ಒಂದೇ ಒಂದು ಸಂಕಲ್ಪ. ಓಂ ಶುಭಕೃತೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ಮೇರೋ ದಕ್ಷಿಣ ವಿಭಾಗೆ ಶ್ರೀಶೈಲಸ್ಯ ಪಶ್ಚಿಮ ಪ್ರದೇಶೆ karnataka ದೇಶೆ ಶಿವಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಶಾಲಿವಾಹನ ಶಕೆ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತೋ ಶ್ರೀ ಕ್ರೋಧನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತೌ ಭಾದ್ರಪದ ಮಾಸೆ ಶುಕ್ಲಪಕ್ಷೇ ಚತುರ್ದಶ್ಯಾಂ ಪುಣ್ಯತಿಥೌ ವಾಸರಃ ವಾಸರಸ್ತು ಶುಭವಾಸರಃ ಯುಕ್ತಾಯಾಂ ಶುಭಯೋಗ ಶುಭಕರಣ ಶುಭನಕ್ಷತ್ರ ಏವಂ ಗುಣ ವಿಶೇಷ ನಿಷ್ಠಾಯಾಂ ಅಸ್ಯಾಂ ಶುಭ ಯಜಮಾನಸ್ಯ.
ಕೂತ್ಕೊಂಡ್ರೆ 3 ಗಂಟೆ ಮಾಡ್ತೀಯಪ್ಪ, ನಮ್ಗೆ ಬೇರೆ ಕೆಲಸ ಇದೆ, ಇವೆಲ್ಲ ಮುಗಿಸ್ಬೇಕು ನೀವು. ಕೊಡಿ ಕೊಡಿ, ಜ್ಯೋತಿ ಕೊಡಿ. ಇರಪ್ಪ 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 ಯಜಮಾನ್ರೆ, ನೀವು ಸುಮ್ಮನೆ ಇರಿ. ಅಲ್ಲ, ಅದು ಹೊಡಿತಾ ಇಲ್ಲ ಅದಕ್ಕೆ ಗಾಬರಿ ಆದ್ರು.
ಎಂದಿನಂತೆ ಕಾರ್ಯಕ್ರಮವನ್ನು ಸಸಿಗೆ ನೀರು ಪೋಷಣೆ ಮಾಡುವ ಮೂಲಕ ಚಾಲನೆ ನೀಡಲಾಯಿತು. ಸಚಿವರಿಗೆ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಬಿಜೆಪಿ ಶಾಸಕ ಸುರೇಶ್ ಗೌಡ, ನಗರ ಶಾಸಕ ಜ್ಯೋತಿ ಗಣೇಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ ಹಾಗೂ ಸಿಇಒ ಪ್ರಭು ಸೇರಿದಂತೆ ಇನ್ನಿತರ ಸ್ಥಳೀಯ ನಾಯಕರು ಸಾಥ್ ನೀಡಿದರು. ವೇದಿಕೆ ಮೇಲೆ ಮಾತನಾಡಿದ ಶಾಸಕ ಸುರೇಶ್ ಗೌಡ, ಸೋಮಣ್ಣ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ಗುರು ಸಿದ್ದರಾಮೇಶ್ವರನ ಬಳಿ ಬೇಡಿಕೊಂಡಿದ್ದೇನೆ ಅನ್ನೋ ಮಾತು ವಿಶೇಷವಾಗಿತ್ತು.
Karnataka ರಾಜ್ಯದ ಇತಿಹಾಸದಲ್ಲಿ ತುಮಕೂರು ಜಿಲ್ಲೆಯ ಇತಿಹಾಸದಲ್ಲಿ 75 ವರ್ಷ ದೇಶಕ್ಕೆ ಸ್ವಾತಂತ್ರ್ಯ ಬಂದರೂ ಕೂಡ ಇಲ್ಲಿ ಯಾರೊಬ್ಬರು ಕೇಂದ್ರ ಸಚಿವರು ಆಗಿರಲಿಲ್ಲ. ನಿಮ್ಮ ಪಾದಾರ್ಪಣೆಯಿಂದ ಇವತ್ತು ಸಚಿವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದೀರಾ. ಮುಂದೆ ಒಂದು ದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಕೂಡ ನಾನು ಸಿದ್ದರಾಮಯ್ಯನಲ್ಲಿ ಕೇಳ್ಕೊಂಡಿದ್ದೇನೆ. ಮುಂದೆ ಒಂದಿನ ಆಗ್ತೀರಾ. ಅದರಿಂದ ನೀವು ನಿಮ್ಮ ಒಂದು ಹೆಜ್ಜೆ ಗುರುತನ್ನ ಬಿಟ್ಟೋಗುವಂತ ಕೆಲಸವನ್ನ ತುಮಕೂರು ಜಿಲ್ಲೆಯಲ್ಲಿ ಮಾಡಬೇಕು ಅಂತ ಹೇಳಿ ನನ್ನ ಪ್ರಾರ್ಥನೆ. ಇವತ್ತು ಮೋದಿಯವರ ಒಂದು ಸ್ವಚ್ಛತಾ ಒಂದು ಅವರ ಹುಟ್ಟಿದ ಹಬ್ಬದ ದಿವಸ ಒಂದು ಸ್ವಚ್ಛತಾ ಆಂದೋಲನದಲ್ಲಿ ನಾವು ಭಾಗವಹಿಸಿದ್ದೇವೆ. ಈ ಪಂಚಾಯಿತಿಗೆ ಹೇಮಾವತಿ ನೀರು ಕೊಡುವಂತ ಯೋಜನೆ ಆಗಬೇಕು. ಅದರಿಂದ ನಾನು ನಮ್ಮ CS ಅವ್ರಿಗೂ ವಿನಂತಿ ಮಾಡ್ತೇನೆ, ಸೋಮಣ್ಣವ್ರಿಗೂ ವಿನಂತಿ ಮಾಡ್ತೇನೆ, ಕಮಿಷನರ್ಗೆ ನೀವೊಂದು ಕಾಗದ ಕೊಡಬೇಕು. ಹೇಮಾವತಿ ಅಂದ್ರೆ ಇದು ಸಿಟಿ ಪಕ್ಕದ್ದೇ, ಇದು 1 ಕಿಲೋಮೀಟರ್ ಅಲ್ಲ, 50 ಮೀಟರ್ ಇರುವಂಥದ್ದು. ನಮಗೂ ಸಿಟಿಗೂ 50 ಮೀಟರ್ ಅಷ್ಟೇ. 50 ಮೀಟರ್ ಇರೋದ್ರಿಂದ ನಮ್ಗೆ ಇಲ್ಲಿ ಎಲ್ಲ ಸಿಟಿ ತರ ಇದೆ. ಇಲ್ಲಿ ಕುಡಿಯೋ ನೀರು ಬೋರ್ವೆಲ್ ಅಲ್ಲಿ ಎಷ್ಟು ನೀರಂತ ಬಿಡಕ್ಕಾಗುತ್ತೆ? ಅದಕ್ಕೆ ಇಲ್ಲಿ UGDನೂ ಇಲ್ಲ. ಅದಕ್ಕೆ ನಾನು ಕಾರ್ಪೊರೇಷನ್ ಸೇರಿಸಬೇಕು, ಕ್ಷೇತ್ರ ನಂದೇ ಇರುತ್ತೆ, ಕಾರ್ಪೊರೇಷನ್ ಸೇರಿಸಬೇಕು ಅಂತೇಳಿ ಪರಮೇಶ್ವರ್ಗೂ ವಿನಂತಿ ಮಾಡಿದ್ದೇನೆ, ಸೋಮಣ್ಣವ್ರಿಗೂ ವಿನಂತಿ ಮಾಡ್ತಿದ್ದೇನೆ. ಇದನ್ನ ಕಾರ್ಪೊರೇಷನ್ಗೆ ಸೇರಿಸ್ಕೊಡಿ. UGD ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆ ಎರಡೂ ಬಹಳ ಮುಖ್ಯವಾದ. ಕಸ ಈ ಮೂರಿದ್ರೆ ಈ ಗ್ರಾಮಗಳು ಉದ್ಧಾರ ಆಗ್ತವೆ. ಸಿಟಿಗೆ ಹತ್ರ ಇರೋದ್ರಿಂದ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ನಾವು ಕೊಡಬೇಕಾಗತ್ತೆ, ಪಂಚಾಯತಿಯಿಂದ ಕೊಡಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗವಹಿಸಿದ್ದೇವೆ. ಎಲ್ರಿಗೂ ಕೂಡ ಈ ಆಂದೋಲನದಲ್ಲಿ ಭಾಗವಹಿಸಿ ನಿಮ್ಮ ಮನೆಗಳನ್ನ ಸ್ವಚ್ಛವಾಗಿಟ್ಕೊಳ್ಳಿ, ನಿಮ್ಮ ಮನೆ ಮುಂದೆ ಇರೋ ಮೋರಿಗಳನ್ನ ಸ್ವಚ್ಛವಾಗಿಟ್ಕೊಳ್ಳಿ. ಸರ್ಕಾರ ಎಲ್ಲ ಮಾಡಬೇಕು ಅಂದ್ರೆ ಆಗಲ್ಲ. ಸರ್ಕಾರ ನಮ್ಮ ಮನೆ ಪಕ್ಕದಲ್ಲಿ ಪರಿಸರವನ್ನು ನಾವು ಸ್ವಚ್ಛ ಮಾಡುವಂತ ಕೆಲಸದಲ್ಲಿ ಭಾಗಿಯಾಗೋಣ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ಎಲ್ರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ಕಾರ.
ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದ ಕೇಂದ್ರ ಸಚಿವ ಸೋಮಣ್ಣ, ಮಾಧ್ಯಮ ಮಂದಿ ನೀವು ಅಂತೆ ಕಂತೆ ಅಂತ ಪ್ರಶ್ನೆ ಕೇಳೋಕೆ ಹೋಗಬೇಡಿ ಅಂತ ಚಾಟಿ ಬೀಸಿದರು.
ಸಂಘಟನೆ ನಿಷೇಧಿತ ಅವರ ಕಾರ್ಯಕರ್ತರು ಮತ್ತು ಕೇರಳದವರು ಇದ್ರು ಅಂತ ಹೇಳಿ.
ಅಪ್ಪ, ಒಂದು ನಿಮಿಷ ತಾಳು. ಇದು ಸರ್ಕಾರಿ ಕಾರ್ಯಕ್ರಮ. ಈ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಇದನ್ನು ನಾವೇ ಮಾಡ್ಕೋಬೇಕು. ಯಾವುದೋ ಇಲ್ಲ ಇದನ್ನು ಬ್ಯಾನ್ ಮಾಡಿದ್ರು ಅವರೇ ಸ್ವತಂತ್ರವಾಗಿ ಓಡಾಡೋದ್ರ ಜೊತೆಯಲ್ಲಿ ಕೇರಳದವ್ರು ಇದ್ದರು ಅಂದ್ರೆ ಅಂತೆ ಕಂತೆ ನೀವು ಬಿಟ್ಬಿಟ್ಟು ನೀವು ಪತ್ರಿಕೆಯವರು ನಿಖರವಾಗಿ ಹೇಳಬೇಕು.
ಅಲ್ಲ, ಇಲ್ಲ ಇಲ್ಲ, FIR ಅಲ್ಲಿ ಮೆನ್ಷನ್ಸ್ ಇದೆ, ಅವರು ಕೂಡ ಇದ್ದಿದ್ದರು ಅಂತದ್ದು ಕೂಡ ಅಂತೆ ಕಂತೆ ಅಲ್ಲ.
ಅಲ್ಲಲ್ಲ, ಒಂದು ನಿಮಿಷ ತಾಳಪ್ಪ. ಬರೀ FIR ಒಂದಾಗೋದಿಲ್ಲ, ಅಂಥವ್ರನ್ನ ಕಠಿಣವಾದ ಶಿಕ್ಷೆಯನ್ನು ಕೂಡ ಆಗಬೇಕಾಗಿದೆ. ನಾಳೆ ಎಲ್ಲೋ ಒಂದು ಕಡೆ ಗಣೇಶನ್ ಬಿಡೋದಕ್ಕೆ ನೀವು ಅಡ್ಡಿಪಡಿಸ್ತೀರಾ ಅಂದರೆ ಯಾವ ನ್ಯಾಯ?
ಇಲ್ಲ ಸರ್, ಅದು ಆಕಸ್ಮಿಕ ಅನ್ನುವಂಥ ಮಾತುಗಳನ್ನ ಹೇಳ್ತಾ ಇದ್ರು. ಆದರೆ ಪೂರ್ವ ನಿಯೋಜಿತ 200 ಮಾಸ್ಕ್ಗಳನ್ನು ಖರೀದಿ ಮಾಡಿದ್ರು ಈ ಥರದ್ದೆಲ್ಲ.
ಒಂದು ನಿಮಿಷ, ಅದು 200 ಮಾಸ್ಕ್ ಅಲ್ಲ, 2023ರಲ್ಲಿ ಈ ರೀತಿಯಾದ ಘಟನೆಗಳು ನಡೆದಿದೆ. ಇದು ಮತ್ತೆ ಮರುಕಳಿಸಿದೆ. ಇದ್ರ ಉದ್ದೇಶ ಏನಂದರೆ ವೆಂಜನ್ಸು. ಯಾಕೆ ಇದೆಲ್ಲ ಆಗ್ತದೆ? ಯಾಕೆ BJP ಸರ್ಕಾರ ಇದ್ದಾಗೆ ಉಸಿರು ತೋಲು, ಕಾಂಗ್ರೆಸ್ನವರೇ ಬಂದಾಗ ಯಾಕೆ ಆಗ್ತದೆ? ಪರಮೇಶ್ವರ್ ಸಾಹೇಬರು ಒಬ್ಬ ದಕ್ಷ ಅನುಭವಿ ರಾಜಕಾರಣಿ, ಗೃಹಮಂತ್ರಿ.
ಮುಂದುವರೆದು ಮಾತನಾಡಿದ ಸೋಮಣ್ಣ, ಹಾಲಿನ ದರ ಹೆಚ್ಚಳಕ್ಕೆ ಹೊರಟಿರುವ ರಾಜ್ಯ ಸರ್ಕಾರ ಬರುವ ಲಾಭವನ್ನು ರೈತರಿಗೆ ನೀಡಿದರೆ ನಮ್ಮ ತಕರಾರು ಏನಿಲ್ಲ ಅಂದರು.
ಸರ್, ಹಾಲಿನ ದರ ಹೆಚ್ಚಳ ಮಾಡಬೇಕು ಅಂತ ಮತ್ತೆ ಶುರು ಮಾಡಿದ್ದಾರೆ.
ಒಂದು ರೈತರಿಗೆ ಹಾಲಿನ ದರ ಹೆಚ್ಚಳ ಮಾಡಿ 100ಕ್ಕೆ 100 ರೈತರಿಗೆ ಕೊಡ್ತೀನಿ ಅಂದರೆ ನಮ್ಮದೇನು ತಕರಾರಿಲ್ಲ. ರೈತರ ಹೆಸರಿನಲ್ಲಿ ಎಲ್ಲ ಒಂದು ಕಡೆ ಇನ್ನೇನೋ ಮಾಡಿಕೊಂಡು ಅದನ್ನು ಈ ಭಾಗ್ಯಗಳಿಗೆ ಉಪಯೋಗಿಸ್ಕೊಳ್ಳೋದಾದರೆ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನು ಅವರೇ ಚಿಂತನೆ ಮಾಡಬೇಕು. ನನಗನ್ನಿಸ್ತದೆ ಸಿದ್ದರಾಮಯ್ಯ ಸಾಹೇಬರು ಸುಳ್ಳು ಹೇಳೋಕೆ ಅವ್ರ ಕೈಲಿ ಆಯ್ತಾ ಇಲ್ಲ. ಏನೋ ಒಂದು ಹೇಳ್ತಾರೆ, ಮತ್ತೆ ಸರ್ ಮಾಡ್ಕೊಳ್ಳೋದ್ರೊಳಗಡೆ ಇನ್ನೊಂದು ಕಾಯಿಲೆ ಶುರು ಆಯ್ತಾ ಇದೆ. ನಾನು ಇಷ್ಟೇ ಮಾತ್ರ ಹೇಳೋದು, ಸಿದ್ದರಾಮಯ್ಯನವ್ರ ಅನುಭವ ಆ 5 ವರ್ಷದಲ್ಲಿ ಯಾವ ರೀತಿ ಆಯಿತು ಆ ರೀತಿ ಆಗಬೇಕು ಅನ್ನೋದು ಬಯಕೆ ನಂದು ಕೂಡ. ಅದಾಗ್ತಾ ಇಲ್ಲ, ನಿಂತೋಗಿದೆ. 1.5 ವರ್ಷ ಸರ್ಕಾರ ಎಲ್ಲಿದೆ ಅನ್ನೋದೇ ಒಂದು ಹುಡುಕಾಟ ಆಗಿದೆ. ಅದಕ್ಕೆ ಅವಕಾಶ ಕೊಡೋದು ಬೇಡ. ನಾವು ಎಷ್ಟು ದಿನ ಇರ್ತೀರಿ ಏನಿರ್ತೀರಿ ಅನ್ನೋದು ನಂಗೆ ದೊಡ್ಡದಲ್ಲ. ನಿಮ್ಮ ಜನಪರ ಕಾರ್ಯಕ್ರಮಗಳಿಗೆ ಧಕ್ಕೆ ಆಗ್ತಾಯಿದೆ. ಸಾಮಾನ್ಯ ಜನರಲ್ಲಿ ಗೊಂದಲ ಉಂಟಾಗಿದೆ.
ಏನ್ ಕಾರಣ ಇರ್ಬೋದು ಸರ್?
ಸವಲತ್ತುಗಳು ಏನು ತಲುಪ್ತಾಯಿತು, ಇದು ಕೇವಲ BJP Congress ದಳ ಅನ್ನೋದಕ್ಕಿಂತ ಹೆಚ್ಚಾಗಿ ಇದಕ್ಕೆ ಅನಾನುಕೂಲ ಆಗಿದೆ. ವಾಸ್ತವಾಂಶಕ್ಕೆ ನೀವು ಆದ್ಯತೆ ಕೊಡಿ.
ಇಷ್ಟನ್ನು ಹೇಳಿದ ಸೋಮಣ್ಣ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕುರಿತು ಈ ರೀತಿ ಮಾತನಾಡಿದರು.
ಇಷ್ಟೇ ವಿನಂತಿ ಮಾಡ್ತೀನಿ, ಒಬ್ಬ ಭಾರತ ಸರ್ಕಾರದ ಮಂತ್ರಿಯಾಗಿ, ಒಬ್ಬ ಅವರ ಆತ್ಮೀಯನಾಗಿ, ದಯವಿಟ್ಟು ನಿಮಗೆ ವಾಸ್ತವಾಂಶವನ್ನು ತಿಳಿಸಿ, ನಿಜ ಸ್ವರೂಪವನ್ನು ಹೇಳಿ. ನಿಮ್ಮಂಥವರು ಕೂಡ ಸುಳ್ಳು ಹೇಳ್ಬಿಟ್ರೆ ಯಾರದಕ್ಕೆ ಹೋಗಿ ಹೇಳೋದು? ಮುಂದಕ್ಕೆ ವೇರ್ is the end, ಕೊನೆ ಅಂತೆ ಅಲ್ಲಿ. ಇದನ್ನು ಅವ್ರು ಅರ್ಥ ಮಾಡಿಕೊಂಡ್ರೆ ಸಾಕು. ನಾನು ಬೇರೆ ಭಾಷೆಯಲ್ಲಿ ಮಾತನಾಡೋಕ್ಕೆ ತಯಾರಾಗಿಲ್ಲ. ಹಳೆ ಸಿದ್ದರಾಮಯ್ಯನವ್ರು ಇಲ್ಲ, ಹೊಸ ಸಿದ್ದರಾಮಯ್ಯನವ್ರು ಒದ್ದಾಡ್ತಾವ್ರೆ.
ಸರ್, ಹಳೆ ಸಿದ್ದರಾಮಯ್ಯ ಅಲ್ಲ, ಈಗ ಏನ್ ತೊಡಕ?
ನೀವು ಗಮನಿಸಿ ನೋಡಿ, ವಿ ಸೋಮಣ್ಣ ಈ ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ದೆ ಅನ್ನೋ ಕಾರಣಕ್ಕೋ ಅಥವಾ ಜನತಾ ಪರಿವಾರದ ನಾಯಕರಾಗಿದ್ದೆ ಅನ್ನೋ ಕಾರಣಕ್ಕೋ ಏನೋ ಸಿದ್ದರಾಮಯ್ಯ ವಿರುದ್ಧ ಯಾವತ್ತೂ ಕಟು ಟೀಕೆ ಮಾಡೋದಿಲ್ಲ. ಸಿಎಂ ಮೇಲೆ ಅದ್ಯಾವ ಪ್ರೀತಿ ಅನ್ನೋದನ್ನು ಸೋಮಣ್ಣ ಅವರೇ ತಿಳಿಸಬೇಕು. ಮತ್ತೊಂದು ವಿಶೇಷ, ಸೋಮಣ್ಣ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಎಂದು ಆಶಿಸಿದ ಶಾಸಕ ಸುರೇಶ್ ಗೌಡ ಅವರ ಮಾತು ಬಿಜೆಪಿ ಒಂದು ವರ್ಗಕ್ಕೆ ಕಸಿವಿಸಿ ಮಾಡೋದಂತೂ ಗ್ಯಾರಂಟಿ. ಅದೇನೇ ಇರಲಿ, ಮೊದಲ ಬಾರಿ ಸಂಸತ್ ಚುನಾವಣೆ ಎದುರಿಸಿ ಕೇಂದ್ರ ಮಂತ್ರಿ ಮಾಡಿದ ತುಮಕೂರಿನ ಜನರ ಋಣ ಸೋಮಣ್ಣ ಮೇಲಿದೆ. ಸಚಿವರ ಮಾತಲ್ಲಿರೋ ಸ್ಪೀಡ್ ಅದೇ ರೀತಿ ತ್ವರಿತಗತಿಯಲ್ಲಿ ತುಮಕೂರು ಜಿಲ್ಲೆಗೆ ಒಂದಷ್ಟು ಉತ್ತಮ ಕೆಲಸ ಮಾಡಿ ಬಿಜೆಪಿ ಪಕ್ಷದಲ್ಲಿ ನಾನು ಕೂಡ ಮುಖ್ಯಮಂತ್ರಿ ಆಗೋರ ರೇಸಲ್ಲಿ ಮುಂಚೂಣಿಯಲ್ಲಿದ್ದೇನೆ ಅನ್ನೋದನ್ನ ಕೆಲಸದ ಮೂಲಕ ಸಾಬೀತು ಮಾಡುವ ಸವಾಲು ಅವ್ರ ಮುಂದೆ ಇದೆ. ಹೌದಲ್ವಾ ವೀಕ್ಷಕರೇ? Bureau report, Belagere news.